Davos ಶೈಲಿಯ ಹೂಡಿಕೆ ಭರವಸೆಗಳು ಎಷ್ಟು ನಿಜ? ದಾವೋಸ್ ಹೂಡಿಕೆ ಘೋಷಣೆಗಳ ಬಗ್ಗೆ ಹಿಂದಿನ ಡೇಟಾ ಏನು ಹೇಳುತ್ತೆ? ದಾವೋಸ್ ನಿಜವಾಗಿಯೂ ಭಾರತೀಯ ರಾಜ್ಯಗಳಿಗೆ ಉದ್ಯೋಗಗಳು ಮತ್ತು ಅಭಿವೃದ್ಧಿ ತರ್ತಾ ಇದೆಯಾ? ಕೋಟ್ಯಂತರ ರೂಪಾಯಿ ಮೌಲ್ಯದ ಒಪ್ಪಂದಗಳು ಏನಾಗ್ತಾ ಇವೆ? ಮುಖ್ಯಮಂತ್ರಿಗಳು ಸ್ವಿಟ್ಜರ್ಲೆಂಡ್ಗೆ ಹೋಗಿ ಹಣ ವ್ಯರ್ಥ ಮಾಡ್ತಾ ಇದ್ದಾರಾ? ಭಾರತದಲ್ಲಿಯೇ ಮಾಡಿಕೊಳ್ಳಬೇಕಾದ ಒಪ್ಪಂದಗಳಿಗಾಗಿ ದಾವೋಸ್ವರೆಗೂ ಹೋಗಬೇಕಿತ್ತೆ? ದಾವೋಸ್ ಸಮಾವೇಶಕ್ಕಾಗಿ ಹಲವಾರು ಮುಖ್ಯಮಂತ್ರಿಗಳು ಹೋಗಿದ್ದರು. ದೇವೇಂದ್ರ ಫಡ್ನವೀಸ್, ಹಿಮಂತ್ ಬಿಸ್ವಾ ಶರ್ಮಾ, ಹೇಮಂತ್ ಸೊರೇನ್ ಮುಂತಾದವರೆಲ್ಲರೂ ಹೂಡಿಕೆ ಆಕರ್ಷಿಸಲು ಅಲ್ಲಿಗೆ ಹೋಗಿದ್ದರು. ದಾವೋಸ್ ವಿಶ್ವ ಆರ್ಥಿಕ ವೇದಿಕೆ ಸಮಾವೇಶ ಜನವರಿ 19ರಿಂದ 23ರವರೆಗೆ ನಡೆಯಿತು. ಕೇಂದ್ರ ಸಚಿವರು, ಮುಖ್ಯಮಂತ್ರಿಗಳು, ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ವ್ಯಾಪಾರ ಮುಖಂಡರು ಮತ್ತಿತರರು ಭಾರತದಿಂದ ಭಾಗವಹಿಸಿದ್ದರು. ಮಾಧ್ಯಮಗಳ ವರದಿಗಳ ಪ್ರಕಾರ ವಿಶ್ವ ಆರ್ಥಿಕ ವೇದಿಕೆಯಲ್ಲಿ ಭಾರತದಿಂದ ಇದುವರೆಗೆ ಭಾಗವಹಿಸಿದ್ದ ಅತಿ ದೊಡ್ಡ ನಿಯೋಗ ಇದಾಗಿದೆ. 6 ಮಂದಿ ಮುಖ್ಯಮಂತ್ರಿಗಳು ದಾವೋಸ್ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಮೊದಲ ಬಾರಿಗೆ ವಿಶ್ವ ಆರ್ಥಿಕ ವೇದಿಕೆಯಲ್ಲಿ ಭಾಗವಹಿಸಿದ್ದರು. ಟಾಟಾ ಸ್ಟೀಲ್ನೊಂದಿಗೆ 11,000 ಕೋಟಿ ರೂಪಾಯಿಯ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದ್ದಾಗಿ ಅವರ ಸರ್ಕಾರ ಹೇಳಿದೆ. ತಿಳುವಳಿಕೆ ಒಪ್ಪಂದವೆಂಬುದು ಹೂಡಿಕೆ ಭರವಸೆ. ಗಮನಿಸಬೇಕಾದ ಒಂದು ಅಂಶವೆಂದರೆ ಈ ಒಪ್ಪಂದ ಹೂಡಿಕೆಯ ಖಾತರಿಯೂ ಅಲ್ಲ ಅಥವಾ ಕಾನೂನು ಒಪ್ಪಂದವೂ ಅಲ್ಲ. ಹೂಡಿಕೆಯ ಕುರಿತು ಅಂತಿಮ ನಿರ್ಧಾರವನ್ನ ಇತರ ಅಂಶಗಳನ್ನ ಪರಿಗಣಿಸಿದ ನಂತರ ತೆಗೆದುಕೊಳ್ಳಲಾಗುತ್ತದೆ. ಇದು ತಿಂಗಳುಗಳು ಅಥವಾ ವರ್ಷಗಳನ್ನ ತೆಗೆದುಕೊಳ್ಳಬಹುದು. ಇನ್ನೊಂದು ಅಂಶವೆಂದರೆ ಟಾಟಾ ಸ್ಟೀಲ್ನ ಪ್ರಮುಖ ಸ್ಥಾವರ ಜಾರ್ಖಂಡ್ನ ಜಮ್ಶೆಡ್ಪುರದಲ್ಲಿದೆ ಮತ್ತು ಕಂಪನಿಯ ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಸಹಿ ಮಾಡಬೇಕಾದರೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಬೇಕಾದ ಅಗತ್ಯವಾದರೂ ಏನಿತ್ತು? ಜಾರ್ಖಂಡ್ನ ಬಿಜೆಪಿ ನಾಯಕರು ಈ ಅಂಶವನ್ನೇ ಎತ್ತಿಕೊಂಡು ಸೊರೇನ್ ಅವರನ್ನ ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಹೇಮಂತ್ ಸೊರೇನ್ ಅವರನ್ನ ದೂಷಿಸುತ್ತಿದ್ದಾಗ ಅವರದೇ ಪಕ್ಷದ ಹಲವಾರು ಮುಖ್ಯಮಂತ್ರಿಗಳು ಸಹ ದಾವೋಸ್ನಲ್ಲಿದ್ದರು. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸತತ ಎರಡನೇ ವರ್ಷ ದಾವೋಸ್ಗೆ ಹೋಗಿದ್ದರು. ಮೊದಲ ದಿನ ಅವರು 14.5 ಲಕ್ಷ ಕೋಟಿ ಮೌಲ್ಯದ ಒಪ್ಪಂದಗಳಿಗೆ ಸಹಿ ಹಾಕಿರೋದಾಗಿ ಹೇಳಿಕೊಂಡರು. ಹೆಚ್ಚಿನ ಒಪ್ಪಂದಗಳನ್ನ ಮಾಡಿಕೊಂಡಿರೋದು ಅವರ ತವರು ರಾಜ್ಯದಲ್ಲಿರುವ ಕಂಪನಿಗಳೊಂದಿಗೆ. ಉದಾಹರಣೆಗೆ, ಒಪ್ಪಂದ ಮಾಡಿಕೊಳ್ಳಲಾದ ಅಲ್ಟ್ರಾ ಕ್ಯಾಪಿಟಲ್ ಕಾರ್ಪೊರೇಟ್ ಕಚೇರಿ ಪುಣೆಯಲ್ಲಿದೆ. ಕೆ ರಹಜಾ ಗ್ರೂಪ್ನ ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಎಸ್ಬಿಜಿ ಗ್ರೂಪ್ನ ಸಿಇಒ ಕೂಡ ಮುಂಬೈನಲ್ಲಿ ವಾಸ ಮಾಡ್ತಿದ್ದಾರೆ. ಲೋಧಾ ಡೆವಲಪರ್ಸ್ ಜೊತೆ ದೇವೇಂದ್ರ ಫಡ್ನವೀಸ್ 1 ಲಕ್ಷ ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಲೋಧಾ ಡೆವಲಪರ್ಸ್ ಪರವಾಗಿ ಕಂಪನಿ ಸಿಇಒ ಅಭಿಷೇಕ್ ಲೋಧಾ ಹಾಜರಿದ್ದರು. ಅವರ ತಂದೆ ಮಂಗಲ್ ಪ್ರಭಾತ್ ಲೋಧಾ ಮಹಾರಾಷ್ಟ್ರ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಫಡ್ನವೀಸ್ ಅವರನ್ನ ಕೇಳಿದಾಗ ಹೆಚ್ಚಿನ ಸಂದರ್ಭಗಳಲ್ಲಿ ವಿದೇಶಿ ಹೂಡಿಕೆ ಬರುತ್ತಿದೆ, ಇದರಿಂದಾಗಿ ಅವರು ದಾವೋಸ್ಗೆ ಭೇಟಿ ನೀಡೋದು ಅಗತ್ಯ ಎಂದು ಹೇಳಿದ್ದರು. ಜನವರಿ 2025ರಲ್ಲೂ ದೇವೇಂದ್ರ ಫಡ್ನವೀಸ್ ದಾವೋಸ್ಗೆ ಭೇಟಿ ನೀಡಿದ್ದರು. ಆ ಸಮಯದಲ್ಲಿ ಅವರು ಸುಮಾರು 15 ಲಕ್ಷ ಕೋಟಿ ಹೂಡಿಕೆಯ ಒಪ್ಪಂದಗಳಿಗೆ ಸಹಿ ಹಾಕಿದ್ದರು. ಆದರೆ ಅದರಲ್ಲಿ ಎಷ್ಟು ಮೊತ್ತದ ನಿಜವಾದ ಹೂಡಿಕೆಯಾಗಿದೆ ಎಂಬ ಮಾಹಿತಿ ಸಾರ್ವಜನಿಕವಾಗಿ ಲಭ್ಯವಿಲ್ಲ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಮತ್ತು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಕೂಡ ಮೊದಲ ಸಲ ದಾವೋಸ್ಗೆ ಭೇಟಿ ನೀಡಿದ್ದರು. ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮತ್ತು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕೂಡ ದಾವೋಸ್ನಲ್ಲಿದ್ದರು. ದಾವೋಸ್ನಲ್ಲಿ ನಡೆದ ಇವರೆಲ್ಲರ ಹೆಚ್ಚಿನ ಒಪ್ಪಂದಗಳು ಭಾರತದ್ದೇ ಕಂಪನಿಗಳೊಂದಿಗೆ ನಡೆದವು. ಆದರೆ ಈ ಮುಖ್ಯಮಂತ್ರಿಗಳು ಜನರ ಪ್ರಶ್ನೆಗಳಿಗೆ ಉತ್ತರಿಸಬೇಕಿದೆ. ದಾವೋಸ್ ಪ್ರವಾಸಕ್ಕೆ ಎಷ್ಟು ತೆರಿಗೆದಾರರ ಹಣವನ್ನ ಖರ್ಚು ಮಾಡಲಾಯಿತು ಮತ್ತದರಿಂದ ಏನಾದರೂ ಉಪಯೋಗ ಆಗಲಿದೆಯೇ? ದಾವೋಸ್ನಲ್ಲಿ ಸಹಿ ಮಾಡಲಾದ ಎಷ್ಟು ಒಪ್ಪಂದಗಳು ವಾಸ್ತವವಾಗಿ ಹೂಡಿಕೆಯಾಗಿ ಬದಲಾಗುತ್ತದೆ? ವಿದೇಶಿ ಹೂಡಿಕೆಯನ್ನ ಆಕರ್ಷಿಸಲು ಎಷ್ಟರ ಮಟ್ಟಿಗೆ ಸಾಧ್ಯವಾಯಿತು? ಈ ಪ್ರಶ್ನೆಗಳಿಗೆ ಉತ್ತರ ಸಿಗುವವರೆಗೂ ದಾವೋಸ್ ಪ್ರವಾಸದ ಪ್ರಸ್ತುತತೆ ಬಗ್ಗೆ ಅನುಮಾನವೇ ಉಳಿಯುತ್ತದೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.